ಹರಿ ಓಂ. ಧ್ಯೇಯಃ ಸದಾ ಸವಿತೃಮಂಡಲಮಧ್ಯವರ್ತಿ ನಾರಾಯಣಃ ಸರಸಿಜಾಸನಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುದ್ಧತಶಂಖಚಕ್ರಃ. ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ನಮಸ್ಕಾರ. ಯಾಜ್ಞವಲ್ಕ್ಯ ಅಷ್ಟೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ನಾವು ಆಗ್ತಕ್ಕಂಥ ವಿಡಿಯೋಗಳು ಹೆಚ್ಚಿನ ರೀತಿಯಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾತ್ರ ಹಾಕ್ತಾ ಇರ್ತೀವಿ. ಎಲ್ಲ ಜನರಿಗೂ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನು, ಜ್ಯೋತಿಷ್ಯ, ವಾಸ್ತು, ವೇದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಹಾಕ್ತಾ ಇರ್ತೀವಿ. ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರನ್ನು ಮಾಡಿ ಎಲ್ಲರಿಗೂ ಈ ಒಂದು ವಿಡಿಯೋಗಳು ತಲುಪಲಿ, ಅದರಿಂದ ಉಪಯೋಗವನ್ನು ಪಡೀಲಿ ಅನ್ನೋ ಒಂದು ಉದ್ದೇಶದಿಂದ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾತ್ರ ಶೇರ್ ಮಾಡ್ತಾ ಇರ್ತೀವಿ. ಅದೇ ರೀತಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಶೇರನ್ನು ಮಾಡಿ, ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಾವು ಮಾಡಿರ್ತಕ್ಕಂಥ ಈ ಒಂದು ಚಾನಲನ್ನು ಪ್ರೋತ್ಸಾಹವನ್ನು ಗೊಳಿಸಿ, ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋಗಳನ್ನ ಹಾಕೋದಕ್ಕೆ ಪ್ರೋತ್ಸಾಹದಾರರಾಗಿ ಅಂತೇಳಿ ಹೇಳ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ವಿಷಯ ಏನಪ್ಪ ಅಂದರೆ, ಷಡಶೀತಿ ಪುಣ್ಯಕಾಲ ಅಂಥೇಳಿ ವಿಶೇಷವಾಗಿರ್ತಕ್ಕಂಥ ತುಂಬ ಒಳ್ಳೆಯ ಪವಿತ್ರವಾಗಿರ್ತಕ್ಕಂಥ ಒಂದು ಮಹಾ ಪುಣ್ಯಕರವಾದ ದಿನ. ಪಿತೃಪಕ್ಷಗಳು ಪ್ರಾರಂಭವಾಗಿ 10 ದಿನಗಳು ಕಳೆದಿದೆ. ಈ ಒಂದು ಇನ್ನು 5 ದಿನಗಳ ಒಳಗಾಗಿ ಈ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಈ ಪಿತೃಪಕ್ಷಗಳಲ್ಲಿ ಬಂದಿರತಕ್ಕಂಥದ್ದು ತುಂಬ ವಿಶೇಷ ಅಂತೇಳಿ ಹೇಳ್ಬೋದು. ಅಂದರೆ ಮಹಾ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ನಾಳೆಯ ದಿನ, ಅಂದರೆ ಬುಧವಾರ 17ನೇ ತಾರೀಕು ಸೆಪ್ಟೆಂಬರು 25 ಬುಧವಾರ, ಈ ದಿನ ಆ ಒಂದು ಮಹಾ ಪುಣ್ಯಕರವಾಗಿರ್ತಕ್ಕಂಥ ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಬರುತ್ತೆ. ಈ ಒಂದು ದಿನದಲ್ಲಿ ಏನು ವಿಶೇಷ, ಯಾಕೆ ಅದಕ್ಕೆ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸಮಯ ಅಂತ ವಿಚಾರವನ್ನು ನೋಡಿದಾಗ, ವಿಶೇಷವಾಗಿರ್ತಕ್ಕಂಥ ಈ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ತುಂಬ ಮಹಿಮೆಯನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಸಂಕ್ರಮಣ ಅಂತೇಳಿ ಕರಿಬೋದು. ಕಾರಣ, ಸೂರ್ಯರಾಶಿ, ಸೂರ್ಯಗ್ರಹ ಯಾವ ರಾಶಿಯಲ್ಲಿ ಸಂಕ್ರಮಣ ಆಗುತ್ತೆ, ಪ್ರತಿ ತಿಂಗಳಲ್ಲಿ ಬರ್ತಕ್ಕಂಥದ್ದು ಸಂಕ್ರಮಣ ಆಗುತ್ತೆ. ಅದೇ ರೀತಿಯಲ್ಲಿ ತಿಂಗಳಿಗೆ ಒಂದು ಸಂಕ್ರಮಣ ಅಂತಕ್ಕಂಥದ್ದು ಬರುತ್ತೆ. ಮತ್ತು ಯಾವತ್ತು ಮಕರ ರಾಶಿಗೆ ಸೂರ್ಯ ಬರ್ತಾನೆ ಅವತ್ತು ಮಕರ ಸಂಕ್ರಮಣ ಅಂತಕ್ಕಂಥದ್ದು ಆಚರಣೆಯನ್ನು ಮಾಡ್ತೀವಿ.
ಪ್ರತಿ ತಿಂಗಳಲ್ಲೂ ಒಂದೊಂದು ರಾಶಿಗೆ ಸಂಕ್ರಮಣ ಆಗ್ತಾ ಇರುತ್ತೆ. ಅದೇ ರೀತಿ 12 ರಾಶಿಗಳಲ್ಲಿ 12 ತಿಂಗಳಲ್ಲಿ ಈ ಒಂದು ಸೂರ್ಯಗ್ರಹ ಸೂರ್ಯ ಸಂಕ್ರಮಣ ಅಂತಕ್ಕಂಥದ್ದು ಆಗುತ್ತೆ. ಆದರೆ ಸೂರ್ಯ ಒಂದೇ ರಾಶಿಯೊಳಗೆ ಪ್ರವೇಶವನ್ನು ಮಾಡ್ತಕ್ಕಂಥ ಒಂದು ಸಮಯ ಇದು ಮಹಾಪುಣ್ಯಕಾಲ ಅಂತಕ್ಕಂಥದ್ದು ಹೇಳ್ಬೋದು. ಅದಕ್ಕಾಗಿ ಷಣ್ಣವತಿ ಅಂದರೆ 96 ದಿನಗಳ ಪಿತೃದೇವತೆಗಳಿಗೆ ಇರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ದಿನಗಳು ಅಂತೇಳಿ ಹೇಳ್ಬೋದು. ಮತ್ತು ಸೂರ್ಯರಾಶಿ ಸಂಕ್ರಮಣಗಳು ಅಂತೇಳಿ ಕರಿಬೋದು. ಈ ಒಂದು ದಿನ ಹಿರಿಯರಿಗೆ ಅರ್ಚನೆಯನ್ನು ಮಾಡಿ ಅವರಿಗೆ ತಿಲತರ್ಪಣಗಳನ್ನು ಕೊಟ್ಟಾಗ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಸಿಗುತ್ತೆ ಅಂತೇಳಿ ಶಾಸ್ತ್ರಗಳು ಹೇಳ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಷಡಶೀತಿ ಸಂಕ್ರಮಣ ಅಂತಕ್ಕಂಥದ್ದು ವಿಶೇಷ. ಅಂದರೆ ಷಡಶೀತಿ ಪುಣ್ಯಕಾಲ ಅಥವಾ ಸೂರ್ಯ ಸಂಕ್ರಮಣ ಕಾಲ ಅಂತೇಳಿ ಕರೀತಾರೆ. ವಿಶೇಷವಾಗಿ ಸೂರ್ಯಗ್ರಹ ಮಿಥುನ, ಕನ್ಯಾ, ಧನುಸ್ಸು, ಮೀನರಾಶಿ ಈ ಒಂದು ರಾಶಿಗಳಲ್ಲಿ ಬರ್ತಕ್ಕಂಥ ದಿನವನ್ನು ಪುಣ್ಯಕಾಲ ಅಂತೇಳಿ ಕರಿತೇವೆ. ಪ್ರತಿ 3 ತಿಂಗಳಿಗೆ ಈ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಬರುತ್ತೆ. ಈ ಒಂದು 4 ಷಡಶೀತಿ ಪುಣ್ಯಕಾಲಗಳಲ್ಲಿ ಕನ್ಯಾ ರಾಶಿಯಲ್ಲಿ ಸೂರ್ಯಗ್ರಹ ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಇನ್ನೂ ದೊಡ್ಡ ಒಂದು ವಿಚಾರ, ಒಳ್ಳೆಯ ಒಂದು ಸಮಯ ಅಂತೇಳಿ ಕರಿಬೋದು. ಯಾಕೆ ಅಂದರೆ ಕನ್ಯಾ ರಾಶಿಯಲ್ಲಿ ಸೂರ್ಯಗ್ರಹ ಪ್ರವೇಶ ಮಾಡ್ತಕ್ಕಂಥ ಸಮಯ ಪಿತೃಪಕ್ಷಗಳು ಬರುತ್ತೆ. ಈ ಒಂದು ಪಿತೃಪಕ್ಷಗಳಲ್ಲಿ ಸೂರ್ಯರಾಶಿ ಸಂಕ್ರಮಣ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ತಗೊಂಡಿದೆ ಅಂತೇಳಿ ಹೇಳ್ಬೋದು. ಯಾಕೆ ಈ ಒಂದು ಕನ್ಯಾ ರಾಶಿಗೆ ಸೂರ್ಯ ಸಂಕ್ರಮಣ ಆಗ್ತಕ್ಕಂಥ ಒಂದು ಪುಣ್ಯ ಸಮಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಷಡಶೀತಿ ಪುಣ್ಯ ಸಂಕ್ರಮಣ ಪುಣ್ಯಕಾಲ ಅಂತೇನು ಕರಿತೀವಿ. ಈ ಒಂದು ದಿನ ಒಳ್ಳೆಯ ಒಂದು ನದಿ ಸ್ನಾನ ಆಗ್ಬೋದು, ಜಪಗಳಾಗ್ಬೋದು, ಒಂದು ಧ್ಯಾನಗಳಾಗ್ಬೋದು, ಅಥವಾ ದಾನ ಧರ್ಮಗಳನ್ನು ಮಾಡಿದಾಗ ಪಿತೃದೇವತೆಗಳನ್ನು ಉದ್ದೇಶವನ್ನು ಇಟ್ಕೊಂಡು ಏನೇ ಒಂದು ದಾನ ಧರ್ಮಗಳನ್ನು ಮಾಡಿದಾಗ, ತಿಲ ತರ್ಪಣಗಳನ್ನು ಮಾಡಿದಾಗ, ಶ್ರಾದ್ದ ಕರ್ಮಗಳನ್ನು ಮಾಡಿದಾಗ ಯಾವ ರೀತಿ ಫಲ ಸಿಗುತ್ತೆ ಅಂದರೆ ಯೋಚನೆಯನ್ನು ಮಾಡಬಹುದು. 86,000 ಪಟ್ಟು ಒಂದು ಪುಣ್ಯ ಸಿಗತ್ತೆ ಅಂತೇಳಿ ಶಾಸ್ತ್ರಗಳು ಹೇಳುತ್ತೆ. ಅಂದರೆ ಪದ್ಮ ಪುರಾಣದಲ್ಲೇ ಈ ಒಂದು ವಿಚಾರವನ್ನು ಹೇಳಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಮಾಡ್ತಕ್ಕಂಥ ಒಂದು ನಾವು ಆ ಒಂದು ದಿನ ಷಡಶೀತಿ ಪುಣ್ಯಕಾಲದಲ್ಲಿ ಪಿತೃದೇವತೆಗಳಿಗೆ ಶ್ರಾದ್ದ ಕರ್ಮಗಳನ್ನು, ತರ್ಪಣಗಳನ್ನು, ದಾನ ಧರ್ಮ ಜಪಗಳನ್ನು, ಪೂಜೆ ಹವನಗಳನ್ನು ಮಾಡಿದಾಗ 86,000ಕ್ಕಿಂತ ಹೆಚ್ಚು ಪುಣ್ಯ ಈ ಒಂದು ದಿನ ಸಿಗುತ್ತೆ. ಅಂದರೆ ಅದಕ್ಕೆ ಇನ್ನು ಎಷ್ಟು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಯೋಚನೆಯನ್ನು ಮಾಡಬೇಕಾಗತ್ತೆ. ಯಾಕೆ ಈ ಒಂದು ಪಿತೃಪಕ್ಷದಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಭೂಮಿ ಮೇಲೆ ಪಿತೃದೇವತೆಗಳು ಬರ್ತಾರೆ ಅಂತೇಳಿ ಹೇಳ್ತೀವಿ. ಈಶ್ವರನಿಗೆ ಅತ್ಯಂತ ಪ್ರಿಯಕರವಾಗಿರ್ತಕ್ಕಂಥ ದಿನ ಮತ್ತು ಸೂರ್ಯಗ್ರಹ ಕನ್ಯಾ ರಾಶಿಯಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥ ಒಂದು ಸಮಯ. ಈ ಒಂದು ಸಮಯದಲ್ಲಿ ಕೇವಲ ಪಿತೃದೇವತೆಗಳನ್ನು ನಾವು ತೃಪ್ತಿಪಡಿಸಬೇಕು ಅಂದಾಗ ನಾವು ಶ್ರಾದ್ದ ಕರ್ಮಗಳನ್ನು ಆಚರಣೆ ಮಾಡಿ ತುಂಬ ಒಳ್ಳೆಯ ಫಲ. ಅಥವಾ ಶ್ರಾದ್ದ ಕರ್ಮ ಆಚರಣೆ ಮಾಡೋದಕ್ಕಾಗಲ್ಲ ಅಂದ ಪಕ್ಷದಲ್ಲಿ ತಿಲತರ್ಪಗಳನ್ನು ಕೊಟ್ಟರೂ ಸಹ ಕೇವಲ ನಾವಂತ ಹೇಳ್ತೀವಿ, ಆ ತಿಲ ತರ್ಪಣಗಳಿಂದ ಮಹಾನಂದ ಅಂದರೆ ಪಿತೃದೇವತೆಗಳಿಗೆ ಒಳ್ಳೆಯ ಆನಂದವನ್ನು ಉಂಟು ಮಾಡಿ ಎಷ್ಟೋ ಸಾವಿರ ವರ್ಷಗಳ ತಮ್ಮ ವಾರಸು ಅಂದರೆ ವಾರಸತ್ವವಿರ್ತಕ್ಕಂಥ ಕುಟುಂಬಕ್ಕೆ ಧನ ಕನಕ ವಸ್ತು ವಾಹನಗಳು ಸಿಗಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡ್ತಾರೆ ಅಂದರೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ಪುಣ್ಯಕರ ದಿನ ಅಂತೇಳಿ ಭಾವನೆಯನ್ನು ಮಾಡಬಹುದು. ಮತ್ತು ಸೂರ್ಯಗ್ರಹ ಮತ್ತು ಈಶ್ವರನ ಒಂದು ಆಶೀರ್ವಾದವೂ ಸಹ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಯಾಕೆ ಈ ಒಂದು ಷಡಶೀತಿ ಪುಣ್ಯಕಾಲ ಈಶ್ವರನಿಗೆ ಇಷ್ಟವಾಗಿದೆ ಆ ಒಂದು ಸಮಯ ಅಂದರೆ, ಸಂಸ್ಕೃತದಲ್ಲಿ ಷಡಶೀತಿ ಅಂದರೆ 86 ಅಂತೇಳಿ ಸಂಖ್ಯೆ ಬರುತ್ತೆ. ಅಂದರೆ 86,000ಕ್ಕೂ ಮಿಗಿಲಾಗಿ ಪುಣ್ಯ ಫಲವನ್ನು ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಮಯ ಅಂತ ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಒಂದು ಸಮಯಕ್ಕೆ ವಿಶೇಷವಾಗಿರ್ತಕ್ಕಂಥ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಬಂತು ಅಂದಾಗ, ನಾವು ಜನ್ಮ ಜನ್ಮಾಂತರಗಳಲ್ಲಿ ಒಂದು ಮನುಷ್ಯನಾಗಿ ಹುಟ್ಟತಕ್ಕಂಥ ಒಂದು ಸಂದರ್ಭ ಸಿಕ್ಕಿದಾಗ ಕೆಲವೊಂದು ದೋಷಗಳು, ನಕ್ಷತ್ರ ದೋಷಗಳಿರ್ತಕ್ಕಂಥದ್ದು, ಕಾಲಸರ್ಪ ದೋಷಗಳು ಅಥವಾ ಪಿತೃದೇವತೆಗಳ ಒಂದು ಶಾಪಗಳು, ಈ ರೀತಿಯಾಗಿ ದೋಷಗಳು ಬರುತ್ತೆ. ಈ ಒಂದು ಸಮಯದಲ್ಲಿ ಆ ಒಂದು ಕುಟುಂಬಾಧಿಪತಿ ಆಗಿರ್ತಕ್ಕಂಥ ಸೂರ್ಯನ ಒಂದು ಆಶೀರ್ವಾದ, ಒಂದು ಪರಮೇಶ್ವರನ ಒಂದು ಆಶೀರ್ವಾದ ಸಿಕ್ಕಿದಾಗ ಅವರು ಪಿತೃಗಳು ಶಾಂತಿಯಾಗಿ, ಪಿತೃದೇವತೆಗಳು ಶಾಂತಿಯಾಗಿ, ಆ ಪಿತೃದೇವತೆಗಳು ಶಾಂತಿಯಾಗಬೇಕು ಅಂದಾಗ ಸೂರ್ಯನನ್ನು ಪ್ರಾರ್ಥನೆಯನ್ನು ಮಾಡಿದಾಗ ಅವರಿಗೆ ಇಷ್ಟವಾಗಿರ್ತಕ್ಕಂಥ ಕನ್ಯಾ ರಾಶಿಯಲ್ಲಿ ಸೂರ್ಯ ಸಂಕ್ರಮಣ ಅಂತಕ್ಕಂಥದ್ದು ಪಿತೃಪಕ್ಷದಲ್ಲಿ ಬರೋದರಿಂದ ಆ ಒಂದು ಸಮಯದಲ್ಲಿ ಆ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಏರ್ಪಾಡಾಗುತ್ತೆ. ಆ ಒಂದು ಸಮಯದಲ್ಲಿ ಪಿತೃದೇವತೆಗಳಿಗೆ ಶ್ರಾದ್ದ ಕರ್ಮಗಳನ್ನು ಕೊಟ್ಟಾಗ, ವಿಶೇಷವಾಗಿ ಒಂದು ತಿಲ ತರ್ಪಣಗಳನ್ನು ಕೊಟ್ಟಾಗ ಜಾತಕದಲ್ಲಿರ್ತಕ್ಕಂಥ ಎಷ್ಟೋ ದೋಷಗಳು ನಾಶ ಆಗುತ್ತೆ. ಅಂದರೆ ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ದಿನ ಅಂತೇಳಿ ಅರ್ಥ ಮಾಡ್ಕೋಬೋದು. ರಾಹು ಕೇತು ಅಥವಾ ಶುಕ್ರ ಕುಜ ಎಲ್ಲ ಗ್ರಹಗಳ ಒಂದು ವಿಶೇಷವಾಗಿರ್ತಕ್ಕಂಥ ದೋಷಗಳಿಂದ ಧನ ಕನಕ ಅಂತಕ್ಕದ್ದು, ಆಸ್ತಿ ಅಂತಕ್ಕದ್ದನ್ನ ಎಲ್ಲ ನಷ್ಟ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ. ಅದೇ ರೀತಿ ವಿವಾಹ ಅಂತಕ್ಕಂಥದ್ದು ನಿಧಾನ ಆಗ್ಬೋದು, ವಿವಾಹದಲ್ಲಿ ಸುಖ ಶಾಂತಿಗಳಂತಕ್ಕಂಥದ್ದು ಕಮ್ಮಿ ಆಗ್ಬೋದು, ಮನೆಯಲ್ಲಿ ಗಲಾಟೆ ಅಂತಕ್ಕಂಥದ್ದು ಆಗ್ಬೋದು, ಅಥವಾ ಆತ್ಮಹತ್ಯೆಗಳಾಗ್ತಕ್ಕಂಥದ್ದು ವಿಶೇಷ ಈ ಒಂದು ಕೆಲವು ದೋಷಗಳು ಜಾತಕದಿಂದ ಬರ್ತಕ್ಕಂಥ ಸಂದರ್ಭಗಳು ಇರುತ್ತೆ. ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿ ಸಮಸ್ಯೆಗಳಾಗ್ಬೋದು. ಇವೆಲ್ಲ ವಂಶನಾಶಕ್ಕೆ ಕೂಡ ಒಂದೊಂದು ಸಾರಿ ಒಂದು ಬಲವಾಗಿ ಆ ಒಂದು ಗ್ರಹಗಳ ದೋಷ ಉಂಟು ಮಾಡುತ್ತೆ. ಅಂದರೆ ಆ ಒಂದು ದೋಷ ಅಂತಕ್ಕಂಥದ್ದು ಎಷ್ಟೊಂದಿದೆ, ಯಾವ ರೀತಿ ಒಂದು ಕಷ್ಟಗಳನ್ನು ಮನುಷ್ಯನಿಗೆ ಕೊಡುತ್ತೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ವಿಚಾರದಲ್ಲಿ ನೋಡ್ಬೋದು. ಹಾಗಾಗಿ ಅಂದರೆ ಕೆಲವು ಜಾತಕಗಳಲ್ಲಿ ನಷ್ಟಪ್ರಾಪ್ತಿ ಆಗ್ತಕ್ಕಂಥ ಒಂದು ವಿಶೇಷ ದೋಷಗಳು ಇರುತ್ತೆ, ವಂಶಕ್ಕೆ ಸಂಬಂಧಪಟ್ಟ ಹಾಗೆ ದೋಷಗಳು ಬರ್ತಕ್ಕಂಥ ಅವಕಾಶಗಳಿರುತ್ತೆ. ಇದಕ್ಕೆಲ್ಲ ಕಾರಣ ಈ ಒಂದು ಪಿತೃದೇವತೆಗಳ ಒಂದು ಸಮಯ, ಅಂದರೆ ಅವರ ಒಂದು ಕೋಪ ಅಂತಕ್ಕಂಥದ್ದು ಇಲ್ಲಿ ತೋರಿಸುತ್ತೆ. ಹಾಗಾಗಿ ಅಕಾಲಿಕ ಮರಣಗಳಾಗ್ತಕ್ಕಂಥದ್ದು, ಅಪಘಾತಗಳಾಗ್ತಕ್ಕಂಥದ್ದು ಎಷ್ಟೋ ಮನೆಗಳಲ್ಲಿ ಈ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಇದಕ್ಕೆಲ್ಲ ಆ ಕಾರಣ ಯಾವುದಪ್ಪ ಅಂದರೆ ಗ್ರಹ ನಕ್ಷತ್ರ ಆಗಲಿ ದೋಷಗಳು ಬರ್ತಕ್ಕಂಥ ಜಾತಕದಲ್ಲಿ ಈ ಒಂದು ದೋಷಗಳಿದ್ದಾಗ ಇವೆಲ್ಲ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಇದಕ್ಕೆ ಮೂಲ ಕಾರಣವನ್ನು ನಾವು ಹುಡುಕಿದಾಗ ಪಿತೃಗಳ ಒಂದು ಶಾಪ ಅಂತಕ್ಕಂಥದ್ದು ಸಿಗುತ್ತೆ. ಹಾಗಾಗಿ ಈ ಒಂದು ಯಾಕೆ ಆ ಒಂದು ಶಾಪ ಅಂತ ಅಂದಾಗ, ಈ ಒಂದು ಗಂಡ ಹೆಂಡತಿ ಅಂತಕ್ಕಂಥದ್ದು ವಿವಾಹ ಆದ ಮೇಲೆ ಆ ಒಂದು ಮಗುವಿನ ಜನ್ಮದ ಒಂದು ಸಮಯದಲ್ಲಿ ಆ ನಿರ್ಧಾರವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಕೆಲವೊಂದು ದುಷ್ಟವಾಗಿರ್ತಕ್ಕಂಥ ಮುಹೂರ್ತಗಳಲ್ಲಿ ಅಥವಾ ನಿಷೇಧಿತವಾಗಿರ್ತಕ್ಕಂಥ ಮುಹೂರ್ತಗಳಲ್ಲಿ ಒಂದು ಸಂಸ್ಕಾರಗಳ ಒಂದು ಲೋಪದಿಂದ ಸಂಭೋಗವನ್ನು ಮಾಡಿದಾಗ ಈ ರೀತಿಯ ಒಂದು ಸಮಸ್ಯೆಗಳು ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಪ್ರತಿಯೊಂದಕ್ಕೂ ಮುಹೂರ್ತವನ್ನು ನಿಗದಿಯನ್ನು ಮಾಡ್ತಕ್ಕಂಥದ್ದು, ವಿವಾಹ ಆಗ್ಬೋದು, ಗೃಹ ಪ್ರವೇಶ, ಯಾವುದೇ ಒಂದು ನಿಗದಿ ಮಾಡಿರ್ತಕ್ಕಂಥ ಮುಹೂರ್ತಗಳಲ್ಲಿ ಆ ಒಂದು ಮಗುವಿನ ಒಂದು ಜನ್ಮವಾದಾಗ ಒಳ್ಳೆಯ ಒಂದು ಫಲ ಸಿಗುತ್ತೆ. ಕೆಲವೊಂದು ಸಮಯದಲ್ಲಿ ಆ ದುಷ್ಟಕರವಾಗಿರ್ತಕ್ಕಂಥ ಮುಹೂರ್ತಗಳಲ್ಲಿ ಈ ರೀತಿ ಒಂದು ಆದಾಗ ಕೆಲವೊಂದು ಸಮಸ್ಯೆಗಳು ಆಗತಕ್ಕಂಥ ಸಂದರ್ಭ ಬರುತ್ತೆ. ಹಾಗಾಗಿ ಈ ರೀತಿಯ ಒಂದು ದೋಷಗಳಿಂದ ಕೆಟ್ಟ ಮಕ್ಕಳು ಜನಿಸ್ತಕ್ಕಂಥ ಒಂದು ಸಂದರ್ಭಗಳು ಬರುತ್ತೆ. ಹಾಗಾಗಿ ಇದು ಪಿತೃದೇವತೆಗಳ ಒಂದು ಶಾಪದಿಂದ ಆಗ್ತಕ್ಕಂಥ ಒಂದು ಸಮಸ್ಯೆ ಅಂತಕ್ಕಂಥದ್ದು. ಅದೇ ರೀತಿ ಆ ವಂಶ ಅಭಿವೃದ್ಧಿ ಆಗದಿರ ವಂಶ ನಾಶನ ಆಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ಒಂದು ರೀತಿಯಲ್ಲಿ ಕಾರಣವನ್ನು ಕೊಡುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆಗಳು ಎಷ್ಟೋ ಮನೆಗಳಲ್ಲಿ ನೋಡ್ತಾ ಇರ್ಬೋದು. ಈ ಎಲ್ಲ ಒಂದು ದೋಷಗಳಿಗೆ ಪರಿಹಾರ ಏನಪ್ಪ ಅಂದರೆ, ನಾಳೆ ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಷಡಶೀತಿ ಪುಣ್ಯಕಾಲದ ಒಂದು ದಿನ ಪಿತೃದೇವತೆಗಳನ್ನು ಉದ್ದೇಶವಾಗಿಟ್ಟುಕೊಂಡು ಆ ಒಂದು ಶ್ರಾದ್ದ ಕರ್ಮಗಳನ್ನು ಆಚರಣೆಯನ್ನು ಮಾಡಿದಾಗ ಅಥವಾ ವಿಶೇಷವಾಗಿರ್ತಕ್ಕಂಥ ತಿಲ ತರ್ಪಣಗಳನ್ನು ಮಾಡಿದಾಗ, ದಾನ ಧರ್ಮಗಳನ್ನು ಮಾಡಿದಾಗ ಆ ಒಂದು ಪಿತೃದೋಷ ಅಂತಕ್ಕಂಥದ್ದು ಪರಿಹಾರವಾಗಿ ನಿಮ್ಮ ವಂಶ ಅಭಿವೃದ್ಧಿಯಾಗಿ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಷಡಶೀತಿ ಪುಣ್ಯಕಾಲದ ಒಂದು ಸಮಯದಲ್ಲಿ ವಿಶೇಷ ಎಲ್ಲರಿಗೂ ಸಿಗ್ತಕ್ಕಂಥ ಒಂದು ಭಾಗ್ಯ ಅಂತ ಭಾವಿಸಬೇಕು. ಕಾರಣ, ಈ ಒಂದು ಪಿತೃಪಕ್ಷದಲ್ಲಿ 15 ದಿನಗಳಲ್ಲಿ ಮಾಡ್ತಕ್ಕಂಥ ಶ್ರಾದ್ದ ಕರ್ಮಗಳಾಗ್ಬೋದು ಅಥವಾ ತಿಲ ತರ್ಪಣಗಳನ್ನು ಮಾಡಿದಾಗ ಪಿತೃದೇವತೆಗಳು ಸಂತುಷ್ಟರಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ಆಶೀರ್ವಾದವಾಗಿ ಕೊಡ್ತಾರೆ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಆದರೆ ನಾಳೆ ಬರ್ತಕ್ಕಂಥ ಒಂದು ವಿಶೇಷ ಯಾವ ರೀತಿ ಷಡಶೀತಿ ಪುಣ್ಯಕಾಲ ಅಂದರೆ, ನಾಳೆ ತಿಲ ತರ್ಪಣಗಳನ್ನು ಮಾಡಿದಾಗ, ದಾನಗಳನ್ನು ಮಾಡಿದಾಗ, ಜಪಗಳನ್ನು ಮಾಡಿದಾಗ, ಶ್ರಾದ್ದ ಕರ್ಮಗಳನ್ನು ಆಚರಣೆ ಮಾಡಿದಾಗ ಪಿತೃದೇವತೆಗಳು ತೃಪ್ತಿಯಾಗಿ 86,000ಕ್ಕಿಂತಲೂ ಅಧಿಕ ಒಂದು ಪುಣ್ಯ ಲಭಿಸುತ್ತೆ. ಅಂದರೆ ಯಾಕೆ ಮಾಡಬಾರ್ದು ಶ್ರಾದ್ದ ಕರ್ಮಗಳನ್ನು ಅಂತಕ್ಕಂಥದ್ದು ನಾವು ಇಲ್ಲಿ ಪ್ರಶ್ನಾರ್ಥಕವನ್ನು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಇದಕ್ಕಿಂತ ಪುಣ್ಯಕರವಾದ ದಿನ ಇಲ್ಲ ಅಂತಕ್ಕಂಥದ್ದು ಭಾವನೆಯನ್ನು ಮಾಡಿ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿಯಲ್ಲಿ ಶ್ರಾದ್ದ ಕರ್ಮಗಳನ್ನು ಆಚರಿಸಿ ನಿಮ್ಮ ಹಿರಿಯರಿಗೆ ಒಂದು ಗೌರವವನ್ನು ಕೊಟ್ಟು ಮತ್ತು ತಿಲ ತರ್ಪಣಗಳನ್ನು ಕೊಟ್ಟು ನಿಮಗೆ ಇರ್ತಕ್ಕಂಥ ಕಷ್ಟಗಳನ್ನು ಪಾರು ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂದರೆ ನಾಳೆಯ ದಿನ ಷಡಶೀತಿ ಪುಣ್ಯಕಾಲ ಬುಧವಾರ 17ನೇ ತಾರೀಕು ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಮಾರ್ಪಾಡಾಗ್ತಾ ಇದೆ. ಹಾಗಾಗಿ ಈ ಒಂದು ದಿನಗಳಲ್ಲಿ ನಿಮ್ಮ ಎಲ್ಲ ಕಷ್ಟಗಳು ನಾಶ ಆಗ್ತಕ್ಕಂಥ ಒಂದು, ಅದರಿಂದ ಆಚೆ ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪಿತೃಗಳ ಆಶೀರ್ವಾದ ಈ ಪಿತೃಪಕ್ಷದಲ್ಲಿ ನಾವು ಪಿತೃಗಳ ಉದ್ದೇಶವನ್ನು ಮಾಡಿ ಏನೇ ಒಂದು ಶ್ರಾದ್ದ ಕರ್ಮಗಳನ್ನು ಮಾಡಿದಾಗ ಆ ಒಂದು ವಿಶೇಷವಾಗಿ ಫಲ ಸಿಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಈ ಒಂದು ಇನ್ನೂ ಅಧಿಕ ಪಟ್ಟು 86,000ಕ್ಕಿಂತಲೂ ಅಧಿಕ ಪಟ್ಟನ್ನು ಕೊಡ್ತಕ್ಕಂಥ ಒಂದು ವಿಶೇಷ ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ನಾಳೆಯ ದಿನ ಬಂದಿದೆ. ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಕೈಲಾದ ರೀತಿಯಲ್ಲಿ ಶ್ರಾದ್ದ ಕರ್ಮಗಳನ್ನು ಆಚರಣೆ ಮಾಡಿ ನಿಮ್ಮ ಪಿತೃದೇವತೆಗಳಿಗೆ ತಿಲ ತರ್ಪಣಗಳನ್ನು ಕೊಟ್ಟು ಆ ಒಂದು ವಂಶಕ್ಕಿರ್ತಕ್ಕಂಥ ಅರಿಷ್ಟ ದೋಷಗಳನ್ನು ನಾಶ ಮಾಡಿಕೊಡ್ತಕ್ಕಂಥ ಅದ್ಭುತವಾಗಿರತಕ್ಕಂಥ ಒಂದು ದಿನ ಅಂತೇಳಿ ನಾಳೆಯ ದಿನ ಆಗಿದೆ. ಹಾಗಾಗಿ ಯಾರೆಲ್ಲ ಮನೆಗಳಲ್ಲಿ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೀರಾ, ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಧನ ವಿಚಾರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಮದುವೆಯ ವಿಚಾರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಸಂತಾನದ ವಿಚಾರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲದಕ್ಕೂ ಪರಿಹಾರ ಏನಪ್ಪ ಅಂದರೆ ಪಿತೃದೇವತೆಗಳ ಶಾಪ ಅಂತಕ್ಕಂಥದ್ದು ಜಾತಕದಲ್ಲಿ ತೋರಿಸಿದಾಗ ಈ ರೀತಿಯ ಎಲ್ಲ ರೀತಿಯಲ್ಲಿ ನಾವು ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಹಾಗಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಸಣ್ಣ ಒಂದು ಪ್ರಮಾಣದಲ್ಲಿ ನಿಮಗೆ ಶಕ್ತಿ ಇರುವ ರೀತಿಯಲ್ಲಿ ನಿಮ್ಮ ಹಿರಿಯರಿಗೆ, ತಂದೆ ತಾಯಿಗಳಿಗೆ ಒಂದು ಗೌರವವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಿರಿ. ಆ ಮೂಲಕವಾಗಿ ನಿಮ್ಮಲ್ಲಿರ್ತಕ್ಕಂಥ ಎಷ್ಟೋ ಒಂದು ಸಮಸ್ಯೆಗಳಿಗೆ ಖಚಿತವಾಗಿ ಒಂದು ಒಳ್ಳೆಯ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ಈ ಮೂಲಕವಾಗಿ ನಾವು ದೃಢವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಳ್ಳೆಯ ಒಂದು ರಾಮಬಾಣ ಅಂದರೆ ಶ್ರಾದ್ದ ಕರ್ಮಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ತಿಲ ತರ್ಪಣಗಳನ್ನು ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷ. ಈ ಒಂದು ಪಿತೃಪಕ್ಷದಲ್ಲಿ ಬಂದಿರತಕ್ಕಂಥ ಈ ಒಂದು ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಕೇವಲ 4 ತಿಂಗಳು 3 ತಿಂಗಳ ಅಂತರದಲ್ಲಿ ಬರುತ್ತೆ. ಈ ಪಿತೃಪಕ್ಷ ಆದಮೇಲೆ 3 ತಿಂಗಳ ಮೇಲೆ ಬಂದರೂ ಸಹ ಪಿತೃಪಕ್ಷ ಆಗೋಗಿರುತ್ತೆ. ಹಾಗಾಗಿ ಈ ಒಂದು ಪಿತೃಪಕ್ಷದ ಇನ್ನು 5 ದಿನಗಳ ಅವಕಾಶ ಇದೆ. ಈ ಒಂದು 5 ದಿನಗಳ ಅವಕಾಶದಲ್ಲಿ ನಾಳೆಯ ದಿನ ಬಂದಿರತಕ್ಕಂಥದ್ದು ಕನ್ಯಾ ಸಂಕ್ರಮಣ, ಅಂದರೆ ಕನ್ಯಾ ರಾಶಿಗೆ ಸೂರ್ಯನ ಪ್ರವೇಶ ಆಗ್ತಕ್ಕಂಥ ವಿಶೇಷವಾಗಿ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಈ ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಹಿರಿಯರಿಗೆ ಗೌರವವನ್ನು ಕೊಟ್ಟು ಶ್ರಾದ್ದ ಕರ್ಮಗಳನ್ನು ಮಾಡಿ ನಿಮ್ಮಲ್ಲಿರ್ತಕ್ಕಂಥ ಎಷ್ಟೋ ಒಂದು ದೋಷಗಳಿಗೆ, ಜಾತಕದಲ್ಲಿ ಬಂದಿರತಕ್ಕಂಥ ಎಷ್ಟೋ ದೋಷಗಳಿಗೆ ಖಚಿತವಾಗಿ ಪರಿಹಾರವನ್ನು ಆ ಭಗವಂತ ಈಶ್ವರನ ಒಂದು ಆರಾಧನೆ, ಸೂರ್ಯಗ್ರಹಣ ಒಂದು ಆರಾಧನೆ, ಪಿತೃದೇವತೆಗಳ ಒಂದು ಆರಾಧನೆಯ ಮೂಲಕ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟೋ ಒಂದು ಸಮಸ್ಯೆಗಳಿಗೆ ರಾಮಬಾಣ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಒಂದು ಯಾಜ್ಞವಲ್ಕ್ಯ ಅಷ್ಟೋ ಒಂದು ಯೂಟ್ಯೂಬ್ ಚಾನಲನ್ನು ನಾವು ಬೇಕಾಗಿರ್ತಕ್ಕಂಥ ಜನರಿಗೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ಮಾತ್ರದಲ್ಲಿ ಹಾಕ್ತಾ ಇರ್ತೀವಿ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ತಲುಪಲಿ. ಎಲ್ಲ ಎಷ್ಟೋ ಜನರು ಕಷ್ಟಗಳಿಂದ ಬಳಲ್ತಾ ಇರ್ತಾರೆ, ಆ ಎಲ್ಲರಿಗೂ ಈ ಒಂದು ವಿಚಾರಗಳನ್ನು ತಿಳಿದುಕೊಳ್ಳಲಿ ಮತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ಪಿತೃಪಕ್ಷದಲ್ಲಿ ಶ್ರಾದ್ದ ಕರ್ಮಗಳನ್ನು ಆಚರಣೆ ಮಾಡಿದಾಗ ನಿಮ್ಮ ಒಂದು ಬಂದಿರತಕ್ಕಂಥ ಪಿತೃದೋಷ ಅಂತಕ್ಕಂಥದ್ದು ಖಚಿತವಾಗಿ ಒಂದು ಆ ಪಿತೃಗಳ ಆಶೀರ್ವಾದದಿಂದ ಆ ಶಾಪ ಅಂತಕ್ಕಂಥದ್ದು ಹೋಗಿ ಒಳ್ಳೆಯ ಫಲ ಸಿಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಹಿರಿಯರಿಗೆ ಗೌರವವನ್ನು ಕೊಟ್ಟು ಶ್ರಾದ್ದ ಕರ್ಮಗಳನ್ನು ನಾಳೆಯ ದಿವಸ ಖಚಿತವಾಗಿ ಮಾಡಿ. ನಾಳೆ ದಿವಸ ಆಗಲಿಲ್ಲ ಅಂತ ಪಕ್ಷದಲ್ಲಿ ಇನ್ನು ಅಮಾವಾಸ್ಯೆವರೆಗೂ ಸಮಯ ಇದೆ. ಆದರೆ ನಾಳೆ ದಿನ ಇರ್ತಕ್ಕಂಥ ಷಡಶೀತಿ ಪುಣ್ಯಕಾಲ ಅಂತಕ್ಕಂಥದ್ದು ಮುಗಿಯುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲರೂ ನಾಳೆ ದಿನ ಈ ಒಂದು ಶ್ರಾದ್ದ ಕರ್ಮಗಳನ್ನ ಆಚರಣೆ ಮಾಡಿ ನಿಮ್ಮ ಪಿತೃದೇವತೆಗಳ ಆಶೀರ್ವಾದವನ್ನು ತೆಗೆದುಕೊಂಡು ಎಲ್ಲರೂ ಸುಖದಿಂದ ಇರ್ತಕ್ಕಂಥ ಒಂದು ಸಂದರ್ಭ ನಿಮಗೆ ಒದಗಿ ಬರುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನು ವಿಶೇಷವಾಗಿರ್ತಕ್ಕಂಥ ಪಿತೃದೇವತೆಗಳಿಗೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು ನಾವು ಪ್ರಸಾರವನ್ನು ಮಾಡ್ತಾ ಇರ್ತೀವಿ. ನಮಸ್ಕಾರ, ಒಳ್ಳೆಯದಾಗಲಿ.